ಸ್ನೇಹಿತರೆ, ಸ್ಟ್ರಾಂಗ್ ಬಿಲೀಫ್ ಇಟ್ಕೊಂಡ್ರೆ ಸಾಕಾಗಲ್ಲ. ಸ್ಟ್ರಾಂಗ್ ಬಿಲೀಫ್ ಇರಬೇಕು ಒಂದು, ಜೊತೆಗೆ ಕನ್ಸಿಸ್ಟೆನ್ಸಿ ಇರಬೇಕು, ನಿರಂತರವಾಗಿ ಅದನ್ನು ಫಾಲೋ ಅಪ್ ಮಾಡಬೇಕು. ಈಗ ಲವರ್ಸ್ಗಳ ಕತೆ ಹೇಳಿದ್ನಲ್ಲ, ಅವ್ರ ಸಬ್ಕಾನ್ಷಿಯಸ್ ಮೈಂಡ್ ಆಕ್ಟಿವೇಟ್ ಇರೋದ್ರಿಂದ ಅವ್ರನ್ನ ಬೆಸ್ಟ್ ಎಕ್ಸಾಂಪಲ್ ತೊಗೊಂಡಿರೋದು ನಾನು. ಅವ್ರ ಎಕ್ಸಾಂಪಲ್ ತೊಗೊಂಡು ಹೇಳಿದ್ರೆ, ಅವರು ಪ್ರತಿದಿನ ಒಂದು ದಿನ ಆಕೆ ಮೆಸೇಜ್ ಬರದೇ ಇದ್ದರೆ ಒದ್ದಾಡ್ತಾ ಇರ್ತಾನೆ ಅವನು. Why don't you? ನೀವು ಒಂದಿನ ಓದೋಕ್ಕಾಗಿಲ್ಲ ಅಂದರೆ ಒದ್ದಾಡೋಕ್ಕೆ ಯಾಕೆ ಆಗ್ತಾ ಇಲ್ಲ ನಿಮಗೆ? ತಳಮಳ ಯಾಕೆ ಆಗ್ತಾ ಇಲ್ಲ? ಅಯ್ಯೋ ಕಳ್ಕೊಂಡು ಯಾಕೆ ಅನಿಸ್ತಾ ಇಲ್ಲ? ಒಂದಿನ ಆಕೆ ಮೆಸೇಜ್ ಬರಲಿಲ್ಲ ಅಂದರೆ ಎಷ್ಟು ತುಮುಲ ತಳಮಳ ಆಗುತ್ತಲ್ಲ, because of subconscious activation. ಆ ತಳಮಳ ನಿಮಗೆ ಓದಿನಲ್ಲಾಗಬೇಕು, ಆ ಕನ್ಸಿಸ್ಟೆನ್ಸಿ ಬರಬೇಕು. ಆಕೆ ಒಂದು ಮೆಸೇಜ್ ಒಂದು ಗಂಟೆಗೆ ಬರಲಿಲ್ಲ ಅಂದರೆ ಏನಿದು ಒದ್ದಾಡ್ತಾನಲ್ಲ, ಆ ಕನ್ಸಿಸ್ಟೆನ್ಸಿ ನಿಮ್ಮ ಸ್ಟಡಿನಲ್ಲಿ, ನಿಮ್ಮ ಆ್ಯಂಬಿಷನ್ಸ್ಗಳಲ್ಲಿ ಬರ್ತಾ ಹೋಗಬೇಕು. ಕಮಿಟ್ ಫಾರ್ 365. ಒಂದು ದಿನ ಬಿಟ್ಟರು ಝೀರೋ ಆಗಿಬಿಡ್ತೀನಿ ಅನ್ನೋ ಭಯ ಇರಬೇಕು. 365 - 1 = 0. ನಿಮ್ಮ 364 ಅಲ್ಲ, ಅದು ಝೀರೋ ಅಂತ ಆ್ಯಟಿಟ್ಯೂಡ್ ಇಟ್ಕೊಂಡು ವರ್ಕ್ ಮಾಡಿರಿ. ತುಂಬ ಲವ್ಗಳು ಒಂದು ದಿನದ ತಪ್ಪಿನ ಕಾರಣಕ್ಕೆ ಕೊಲ್ಯಾಪ್ಸ್ ಆಗಿದ್ದಾವೆ, ನೋಡಿದ್ದೀನಿ ನಾನು. ಯಾಕೆ ಕೊಲ್ಯಾಪ್ಸ್ ಅಂದರೆ 365 ದಿನ ಚೆನ್ನಾಗಿದ್ದಾರೆ ಅವರು, ಒಂದು ದಿನ ಆಕೆ ಏನೋ ಇವನು ಮಾತು ಕೇಳಿಲ್ಲ, ರೆಸ್ಪಾಂಡ್ ಮಾಡಲಿಲ್ಲ ಅಂದ್ಕೂಡಲೇ ಇಡೀ ಲವ್ವೇ ಕ್ಯಾನ್ಸಲ್ ಆಗಿ ಹೋಗ್ಬಿಡುತ್ತೆ. Because ಆ ಥರದ ಸ್ಟ್ರಾಂಗ್ ಬಿಲೀಫ್ ಇದೆಯಲ್ಲ, ತುಂಬ ಅಗ್ರೆಸಿವ್ ಇರುತ್ತೆ ಸಮ್ ಟೈಮ್. ಒಂದು ದಿನದ ನೆಗೆಟಿವಿಟಿ ಅವ್ರು ಝೀರೋಗೆ ತಂದುಬಿಟ್ಬಿಡ್ಬೋದು. That's why ಈ ಒಂದು ಮೈನಸ್ ಆಗೋಕ್ಕೂ ಬಿಡ್ದಂಗೆ ಮೇಂಟೈನ್ ಮಾಡಬೇಕು. ಅಧ್ಯಯನದಲ್ಲೂ ನೀವೇನು ಬಿಲೀಫ್ ಇಡ್ತೀರಾ ಅದನ್ನು ಕಮಿಟ್ಟಾಗಿ ಮಾಡ್ತಾ ಬನ್ನಿ. ಸ್ನೇಹಿತರೆ, ನಿನ್ನೆ ಒಂದು ಮಾತು ಹೇಳಿದ್ದೆ, ಗೋಲ್ ಸೆಟ್ಟಿಂಗ್ ಮಾಡ್ಕೊಳ್ಳಿ, ಸ್ಟ್ರಾಟರ್ಜೀಸ್ ಮಾಡ್ಕೊಳ್ಳಿ ಅಂತ. Long term goal, short term goal, micro goals ಎಲ್ಲ ಹೇಳ್ತಾ ಬಂದಿದ್ದೆ. ಬಟ್ ನನಗೆ ಆನಂತರ ಒಂದು ಭಯ ಸ್ಟಾರ್ಟ್ ಆಯಿತು. ಈ ಗೋಲ್ ಸೆಟ್ಟಿಂಗ್ ಮಾಡ್ಕೊಳ್ಬೇಕಾದ್ರೆ ನಮ್ಮ ಹುಡುಗರೆಲ್ಲಾದರೂ ಜಾಗೃತಿ ವಹಿಸಿಲ್ಲ ಅಂದರೆ ಏನಾಗ್ಬಿಡ್ಬೋದು ಅಂತ. What is that ಜಾಗೃತಿ ವಹಿಸಬೇಕಾಗಿದ್ದು? ನೀವು 32 ವರ್ಷ ಆಗಿದೆ, ಇನ್ನು 1 ಇಯರ್ ಮಾತ್ರ ಟೈಮ್ ಇದೆ, ನೀವು OBC ಕ್ಯಾಟಗರಿಯಲ್ಲಿ ಬರ್ತಾ ಇದ್ದೀರಾ. ಒಂದೇ ವರ್ಷದಲ್ಲಿ ನೀವು IAS ಮಾಡಬೇಕು ಅನ್ಕೋತೀರಾ. ನೀವಿನ್ನೂ ಓದುವನ್ನು ಶುರುನೇ ಮಾಡಿಲ್ಲ, ಸಿಲೆಬಸ್ಸೇ ಗೊತ್ತಿಲ್ಲ. ಆ ಟೈಮಲ್ಲಿ ತುಂಬ ನಾನು UPSC ಮಾಡೋದು ಸ್ಟ್ರಾಟರ್ಜಿ ನಂದು, ನನ್ನ ಗೋಲ್ ನಂದು ಡಿಸೈಡ್ ಮಾಡ್ಕೋಬಾರ್ದು. ನೀವೀಗ ಸದ್ಯದಲ್ಲಿ ಏನು ಸ್ಟ್ರೆಂತ್ ಹೊಂದಿದ್ದೀರಾ, ಈ ಸ್ಟ್ರೆಂತ್ ಆಧರಿಸಿ ಏನನ್ನು ನೀವು ಕ್ರ್ಯಾಕ್ ಮಾಡ್ಬೋದು, ಅದನ್ನು ಗೋಲ್ ಸೆಟ್ ಮಾಡ್ಕೋಬೇಕು. ನಾವೇನೋ ಆಗಿರ್ತೀವಿ, ನಮ್ಮ ಹತ್ರ ಏನೂ ಐಡಿಯಾಸ್ ಇಲ್ಲ, there is no business ideas, there is no management ideas, ಯಾವುದೂ ನಮಗೆ ಗೊತ್ತಿಲ್ಲದೆ ನಾನೊಬ್ಬ ಆಂಟ್ರಪ್ರನರ್ ಆಗಿಬಿಡ್ತೀನಿ. ಈ ಕಾಲೇಜುಗಳಲ್ಲಿ ಕೆಲವು ಸೆಷನ್ಸ್ ಮಾಡೋಕ್ಕೆ ಹೋದಾಗ ನೋಡ್ತಾ ಇರ್ತೀನಿ, sir I want to become employer not employee ಅಂತ ಇರ್ತಾರೆ ಹುಡುಗರು. ಅವನು ಇಂಡಿವಿಜುವಲಿ ಅವನಿಗೆ ನೋಡಿದ್ರೆ ಝೀರೋ ಟ್ಯಾಲೆಂಟ್, ಬಟ್ ಅವರು ವಿಜಯ್ ಸಂಕೇಶ್ವರನ, ನಾರಾಯಣ ಮೂರ್ತಿ ಅವ್ರನ್ನ ಇನ್ಯಾರನ್ನೂ ನೋಡ್ಬಿಟ್ಟಿರ್ತಾರೆ, ಧೀರು ಮುಖೇಶ್ ಅಂಬಾನಿ ಅವ್ರನ್ನೆಲ್ಲ, ನಾನು ಆಂಟ್ರಪ್ರನರ್ ಆಗ್ತೀನಿ. ಈ ಆ್ಯಟಿಟ್ಯೂಡ್ ತಪ್ಪು. ನೀವೇನೂ ಮಾಡದೆ, ಏನೂ ಗೊತ್ತಿಲ್ಲದೆ ನಾನು ಅದಾಗ್ತೀನಿ ಅಂತ ಗೋಲ್ ಸೆಟ್ ಮಾಡೋದು, ಯಾರೊಬ್ಬ IAS ಅಧಿಕಾರಿಯಲ್ಲಿ ಹೋದ ಕೂಡಲೇ ನೀವು ಏನೂ ಗೊತ್ತಿಲ್ಲದೆ ಆ ವಿಷಯದಲ್ಲಿ ನಾನು IAS ಮಾಡ್ತೀನಿ ಅಂತ ಗೋಲ್ ಸೆಟ್ ಮಾಡೋದಲ್ಲ. Somewhat you learn, somewhat you study. ನಿಮ್ಮ ಶಕ್ತಿ, ನಿಮ್ಮ ಸಾಮರ್ಥ್ಯಕ್ಕೆ ಇದು ಮ್ಯಾಚ್ ಆಗುತ್ತಾ?
ಮ್ಯಾಚ್ ಆಗಲ್ಲ ಅಂದರೆ ಗೋಲ್ ಸೆಟ್ ಮಾಡೋಕ್ಕೂ ಮೊದಲು ನಿಮ್ಮ ಸಾಮರ್ಥ್ಯನ ಎನ್ಹ್ಯಾನ್ಸ್ ಮಾಡ್ತಾ ಬರಬೇಕು, ಗೋಲ್ ಸೆಟ್ ಆಗ್ತಾ ಬರಬೇಕು. ಅದು ಬಿಟ್ಕೊಂಡು ತುಂಬ ಜನರ ನಿರಾಶೆ, ಹತಾಶೆ ಇದಕ್ಕೆಲ್ಲ ಕಾರಣ ಆಗ್ತಿರೋದು ಸಾಮರ್ಥ್ಯ ಕಡಿಮೆ ಇದೆ, ಅವ್ರ ಸಾಮರ್ಥ್ಯಕ್ಕೆ ಸಕ್ಕದಲ್ಲದ ಡ್ರೀಮ್ಗಳು ಇಟ್ಕೋತಿದ್ದೀರಾ, ಗೋಲ್ ಸೆಟ್ ಮಾಡ್ತಾ ಇದ್ದೀರಾ, ರೀಚ್ ಆಗಲ್ಲ, ಡಿಪ್ರೆಷನ್ಗೆ ಹೋಗ್ತಾ ಇದ್ದೀರಾ. ಹಾಗಾಗಬಾರ್ದು. ನಥಿಂಗ್, ಯಾವುದು ಪಾಸಿಬಲ್, ಎಲ್ಲದೂ ಪಾಸಿಬಲ್, ನಥಿಂಗ್ is impossible ಅಂತ ಕರಿತೀವಿ ನಾವು, ಅದು ಗೊತ್ತು. ಆದರೆ ಯಾವಾಗಲೂ ಗೋಲ್ ಸೆಟ್ ಮಾಡ್ಬೇಕಾದ್ರೆ ಇಂಪಾಸಿಬಲ್ ಗೋಲ್ಸ್ಗಳನ್ನು ಸೆಟ್ ಮಾಡೋ ಬದಲು ಪಾಸಿಬಲ್ ಗೋಲ್ಸ್ಗಳು ಇಟ್ಕೊಂಡಾಗ ಟಕ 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 ಸಕ್ಸಸ್ ಬರುತ್ತೆ. ಒಂದು ಸಕ್ಸಸ್ ಇನ್ನೊಂದು ಸಕ್ಸಸ್ಸಿಗೆ ಮೆಟ್ಲಾಗತ್ತೆ, ಯಶಸ್ಸು ಯಶಸ್ಸಿನ ಉತ್ತರಾಧಿಕಾರಿಯಾಗಿ ಕನ್ವರ್ಟ್ ಆಗುತ್ತೆ. ಹಾಗಾಗಿ ಹುಚ್ಚುಚ್ಚಾದ ಗೋಲ್ಗಳು, ಇಂಪಾಸಿಬಲ್ ಗೋಲ್ಗಳು, ಯಾವುದೋ TV show ನೋಡಿದ್ವಿ ಅವ್ರ ಥರ ಆಗಬೇಕು ಆಗಬೇಕು ಅಂದಮೇಲೆ ಹೊಸ ಸ್ಟಡಿ ಸ್ಟಾರ್ಟ್ ಮಾಡ್ತೀರಾ, ಅದೂ ಮಾಡೋಲ್ಲ. ಅದು ಬಿಟ್ಕೊಂಡು ನೀವು IPL start ಆದ ಕೂಡಲೇ ಬ್ಯಾಟ್ ಇಟ್ಕೊಂಡು ಫೀಲ್ಡ್ಗೆ ಹೋಗೋದು, ಟೆನ್ನಿಸ್ ಬಾಲ್ ತೊಗೊಂಡು ನೀವು ಕ್ರಿಕೆಟ್ ಆಡ್ಕೊಂಡು ನಾನು ಮುಂದಿನ ಸರಿ IPL ಬರ್ತೀನಿ ಅಂತ ಕನ್ಸು ಕಾಣೋದಿದೆಯಲ್ಲ, ಇದ್ರ ಮುಟ್ಟಾಳತನಗಳು ಅಂತ ಕರಿತೀವಿ. ಈ ಥರ ಮುಟ್ಟಾಳತನಗಳಿಂದ ತುಂಬ ಯುವಕರು ಹಾಳಾಗ್ತಾರೆ. ಯಾವುದೋ ಫಿಲಮ್ ರಿಲೀಸ್ ಆಯಿತು, ಎಲ್ಲರದು ವೀಡಿಯೋದಲ್ಲೂ ಶಾರ್ಟ್ ಮೂವೀಸ್ ಸ್ಟಾರ್ಟ್ ಆಗ್ತವೆ. ನಾನು ಡೈರೆಕ್ಟರ್ ಆಗಬೇಕು, ನಾನು ಆ್ಯಕ್ಟರ್ ಆಗಬೇಕು. ನೀವು ಆ ಏರಿಯಾದಲ್ಲಿ ಎಷ್ಟು ಸಕ್ಸಸ್ ಕಾಣ್ತೀರಾ, ಮುಂದೆ ಎಲ್ಲಿಗೆ ರೀಚ್ ಆಗ್ತೀರಾ, that is important. ಆ ಗೋಲ್ಗಳನ್ನು ನಿಮ್ಮ ಸಾಮರ್ಥ್ಯ ಆಧರಿಸಿ ಸ್ಟ್ರಾಟರ್ಜಿ ಮಾಡ್ಕೊಳ್ಳಿ. ಬೇಕಾಬಿಟ್ಟಿಯ ಗೋಲ್ ಇಟ್ಕೊಂಡು ಸುಮ್ಮನೆ ನಿರಾಶೆ ಆಗಬೇಡಿ.